ಸ್ವಾಗತ ಟಿ ನ್ಯೂಸ್ ಬಿಜಾಪುರ್ಗೆ. ಇಂದು ವಿಜಯಪುರ ಜಿಲ್ಲೆಯಲ್ಲಿ ಅಖಿಲ ಭಾರತ ಮುಷ್ಕರದ ಅಂಗವಾಗಿ ವಿಜಯಪುರ ಜಿಲ್ಲೆಯ ಜಂಟಿ ಕಾರ್ಮಿಕರ ಸಂಘಟನೆಗಳೆಲ್ಲ ಸೇರಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಕೋರಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು. ಸಿದ್ದೇಶ್ವರ್ ಗುಡಿಯಿಂದ ಜಿಲ್ಲಾಧಿಕಾರಿಯ ಕಚೇರಿಯವರೆಗೆ ಘೋಷಣೆಗಳ ಘರ್ಜನೆ ನಡೆಯಿತು. ರೈತಾಪಿ ಜನ, ಬಿಸಿಯೂಟದ ಅಡುಗೆಯವರು, ಅಂಗನವಾಡಿ ಹಾಗೂ ಕಾರ್ಮಿಕರ ವಿರೋಧಿ ನೀತಿಗಳನ್ನು ಖಂಡಿಸುವಂತೆ ಆಗ್ರಹಿಸಿದರು.
ಜಂಟಿ ಕಾರ್ಮಿಕ ಸಂಘಟನೆಯ ನೇತೃತ್ವದಲ್ಲಿ ಇಂದು
ರಸ್ತೆಯಲ್ಲಿ ಬರಂಗ್ ಮಾಡಿದ್ಯಾರು?
ನವೆಂಬರ್ 26 ಏನು ಸಂವಿಧಾನ ಸ್ವೀಕರಿಸಿದ ದಿನ ಇದು.
ನೀವು ಕಾನೂನು
ಇದರ ಭಾಗವಾಗಿ ನಾವು ಇವತ್ತು ಅಖಿಲ ಭಾರತ ಮುಷ್ಕರದ ಅಂಗವಾಗಿ ಇವತ್ತು ಬಿಜಾಪುರ ಜಿಲ್ಲೆಯ ಜಂಟಿ ಕಾರ್ಮಿಕ ಸಂಘಟನೆ ನೇತೃತ್ವದಲ್ಲಿ ಸಿದ್ದೇಶ್ವರ ಗುಡಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಈ ಒಂದು ಪ್ರತಿಭಟನೆಯ ಮೂಲಕ ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ್ದೀವಿ. ಇದು ಅಖಿಲ ಭಾರತ ಮಟ್ಟದಲ್ಲಿ ಹೋರಾಟ ನಡೆದಿದೆ ಅಂದರೆ ಯಾಕಪ್ಪ ಅಂತಂದ್ರೆ, ಇದು ಕಾರ್ಮಿಕ ವಿರೋಧಿ ನೀತಿಗಳನ್ನು ಇವತ್ತು ಕೇಂದ್ರ ಸರ್ಕಾರ ತರ್ತಾ ಇದೆ. ಅದರ ಜೊತೆಯಲ್ಲಿ ರೈತ ವಿರೋಧಿ ಕಾನೂನುಗಳನ್ನು ತಂದಿದೆ. ಅದರ ವಿರುದ್ಧವಾಗಿ ಇವತ್ತು ನಾವು ಜಂಟಿ ಕಾರ್ಮಿಕ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು CIT ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ ಅಂದ್ರ ಹಾಗೂ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ.
ಇವತ್ತಿನ ದಿವಸ ದೇಶಾದ್ಯಂತ ಇದು ರಾಷ್ಟ್ರವ್ಯಾಪ್ತಿ ಮುಷ್ಕರ ಅದ. ಇದ್ರೊಳಗೆ ಇವತ್ತು ಜಂಟಿ ವಿಜಯಪುರ ಜಿಲ್ಲೆ ಒಳಗೆ ಜಂಟಿ ಹೋರಾಟದ ಜಂಟಿ ಹೋರಾಟ ಒಳಗೆ ನಾವು ಅಂಗನವಾಡಿಯವರು, ವಿಜಯಪುರ ತಾಲೂಕಿನ ಅಂಗನವಾಡಿಯವರು ಎಲ್ಲರೂ ಬಂದೀವಿ. ಇಂಡಿ, ಸಿಂದಗಿ, ಮುದ್ದೇಬಿಹಾಳ, ಬಾಗೇವಾಡಿ ಅವ್ರವ್ರ ತಾಲೂಕದಾಗ ಅವರೆಲ್ಲ ಮಾಡ್ಯಾರ. ಇವತ್ತಿನ ದಿವಸ ನಾವು ಕೂಡ ವಿಜಯಪುರ ತಾಲೂಕಿನಿಂದ ಇವತ್ತು ಸಿದ್ದೇಶ್ವರ ಗುಡಿಯಿಂದ ರ್ಯಾಲಿ ಮುಖಾಂತರ ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ನಮ್ಮ ಅಂಗನವಾಡಿಯವ್ರದ್ದು ಬೇಡಿಕೆ ಏನದ ಅಂದ್ರೆ, ನಾವು ಇವತ್ತಿನ ದಿವಸ 1975ರೊಳಗೆ ICDS scheme ತೆಗೆದ್ರು, ಅದ್ರೊಳಗೆ ದುಡ್ಕೋತ ಬಂದೀವಿ. ಇದುವರೆಗೆ ಹೋರಾಟ ಮಾಡಿ ಮಾಡಿ 10,000 ಪಗಾರ ತೊಗೊಳ್ಕತ್ತೀವಿ. ಆದ್ರೆ ನಾವು ಮನೆಗೆ ಹೋದ್ರೆ ನಮಗೆ ಪೆನ್ಷನ್ ಇಲ್ಲ. ನಾವು ಖಾಲಿ ಕೈಲಿ ಮನೆಗೆ ಹೋಗಿವಿ. 2016ರಿಂದ ನಮ್ಗೆ 50,000 ಹಿಡಿಗಂಟರ ಕೊಡ್ತಿದ್ರು, ಅದು ಕೂಡ ನಮ್ಮ ಸರ್ಕಾರ ಬಂದ್ ಮಾಡ್ಯದ. LKG UKG Kannada ಶಾಲೆ ಕೊಡ್ಲಿಕತ್ತಾರ. ನಮ್ಮ ಅಂಗನವಾಡಿ ಒಳಗೆ 3ರಿಂದ 6 ವರ್ಷದ ಮಕ್ಕಳು ಶಾಲಾಪುರ ಶಿಕ್ಷಣಕ್ಕಂತ ಬರ್ತಿದ್ರು. ಅವಾಗ ನಮ್ದೊಂದು ಡಿಮಾಂಡ್ ಇತ್ತು. ಈಗ ಏನು ಮಾಡೋದು, ಇದು ರಾಜ್ಯ ಸರ್ಕಾರ ಪ್ರೈಮರಿ ಸ್ಕೂಲ್ಗೆ LKG UKG ತೆಗೆದು ಪ್ರೈಮರಿ ಸ್ಕೂಲ್ಗೆ ಹಾಕ್ಯಾರ. ಪ್ರೈಮರಿ ಸ್ಕೂಲ್ಗೆ ಹಾಕಿದ್ರೆ ಇವತ್ತು ಅಂಗನವಾಡಿಗಳೆಲ್ಲ ಬಂದ್ ಆಗ್ತಾವು. ಅಂಗನವಾಡಿ ಬಂದ್ ಆದ್ರೆ ನಾವು ಸರ್ಕಾರಿ ನೌಕರಲ್ಲ, ನಮಗೆ ಮತ್ತೊಂದು ಇಲಾಖೆ ಹಾಕ್ತಾರ ಅನ್ನೋದು ಆಸೆ ಕೂಡ ನಮಗಿಲ್ಲ. ನಾವು ಸೀದಾ ಬಾಯಿ ಮುಚ್ಕೊಂಡು ಮನೆಗೆ ಹೋಗ್ಬೇಕು, ಇಲ್ಕಂದ್ರೆ ಸೀದಾ ಏನದ ಆತ್ಮಹತ್ಯೆ ಮಾಡ್ಕೋಬೇಕು. ಇಷ್ಟು ದಿವಸ ದುಡ್ದವ್ರು ಎಲ್ಲ 50 ವರ್ಷ ಆದವರು, BP sugar, ವಿಧವಾ ಎಲ್ಲಾರು ಇದಾರೆ ಇದ್ರೊಳಗೆ ನಮ್ಮ ಅಂಗನವಾಡಿ ಒಳಗೆ. ನಮಗೆ ಸರ್ಕಾರ ಈ ರೀತಿ ಹಿಸೆ ಕೊಡ್ಲಿಕತ್ತದ. ಇನ್ನೊಂದು, ಇವತ್ತಿನ ದಿವಸ ICDS ಒಂದು ಸ್ಕೀಮ್ ಅದ. ಅದು ಸ್ಕೀಮ್ ಅಂತ ತೆಗೆದು ಒಂದು ಇಲಾಖೆ ಅಂತ ಮಾಡಬೇಕು, ಇಲಾಖೆ ಅಂತ ಮಾಡಬೇಕು. ನಮಗೆ ಪಿಂಚಣಿ ಮಾಡಬೇಕು. ನಮಗೆ ಇವತ್ತು ಮನೆಗೆ ಹೋದ್ರೆ ಕನಿಷ್ಠ ಒಂದು 5,000 ಆದ್ರೂ ಕೂಡ ನಮಗೆ ಪಿಂಚಣಿ ಮಾಡಬೇಕು. 21,000 ನಮಗೆ ಏನದ ಪೇಮೆಂಟ್ ಮಾಡಬೇಕು. ಗೌರವಧನ ತೆಗೆದು ನಮಗೆ ಪಗಾರ ಅಂತ ಹೇಳ್ಕೊಡ್ಬೇಕು. ನಾನು ಸುನಂದ ನಾಯಕ, ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ CIT.
ಇವತ್ತಿನ ದಿನ ಅಖಿಲ ಭಾರತ ಮುಷ್ಕರದಲ್ಲಿ ನಾವು ಬಿಸಿಯೂಟ ನೌಕರರಾದ ಬಿಜಾಪುರ ಜಿಲ್ಲೆಯಲ್ಲಿ ಬಿಜಾಪುರ ತಾಲೂಕು ಉಳಿದವರು ಬಿಸಿ ಊಟದವರು ಅವರವ್ರ ತಾಲೂಕಿನಲ್ಲಿ ಅವರು ಮುಷ್ಕರವನ್ನು ಮಾಡ್ಲಿಕ್ಕತ್ತಿದ್ದಾರೆ. ಇವಾಗ ಏನಾಗೈತೆ ಅಂದ್ರೆ, ಮೊದಲು ಪ್ರಾಥಮಿಕ ಹಂತಕ್ಕೆ 6ರಿಂದ ಮಕ್ಕಳನ್ನು ಅಡ್ಮಿಷನ್ ಇತ್ತು. ಈಗ ಅದನ್ನು 3 ವರ್ಷಕ್ಕೆ ಇಳಿಸಿದ್ದಾರೆ. 3 ವರ್ಷಕ್ಕೆ ಇಳಿಸಿದರೆ ಅಂಗನವಾಡಿ ಕೇಂದ್ರಗಳನ್ನು ತೆಗೆದು 3 ವರ್ಷದ ಮಕ್ಕಳನ್ನ LKG, UKG ಒಂದು ಕಂಪೌಂಡಿನಲ್ಲಿ ಸ್ಟಾರ್ಟ್ ಮಾಡೋದು. ಕಂಪೌಂಡ್ನಲ್ಲಿ LKG, UKG ಮಕ್ಕಳಿಂದ SSLCವರೆಗೂ ಒಂದೇ ಕಂಪೌಂಡು. ಅದ್ರಾಗ ಏನು ಮಾಡ್ತಾರಂದ್ರೆ, ಈ ದೊಡ್ಡ ದೊಡ್ಡ ಸಂಘ ಸಂಸ್ಥೆಗಳು ಎಲ್ಲಿ ಅದಾವು, ಅವು ಬಿಲ್ಡಿಂಗ್ ಎಲ್ಲಿ ಅದಾವು, ಅಲ್ಲಿ ಕೊಟ್ಟು ಬಿಟ್ಟು ಈ ಅಡಿಗೆ ಅವ್ರನ್ನ ಹೊರಗೆ ಹಾಕಿ ಒಂದು ಕೇಂದ್ರವನ್ನು ಮಾಡೋದು. ಕೇಂದ್ರವನ್ನು ಮಾಡಿ ಎಲ್ಲಿ ಹತ್ತಾರು ಗುಂಪುಗಳಿರ್ತಾವೋ ಆ ಒಂದು ಕೇಂದ್ರದಿಂದ ಅಡುಗೆಯನ್ನು ಮಾಡಿ ಎಲ್ಲ ಕೇಂದ್ರಗಳಿಗೆ ಹಂಚುವಂಥ ಒಂದು ವ್ಯವಸ್ಥೆ 2020ರ ಒಂದು ನೀತಿಯನ್ನು ಜಾರಿ ಮಾಡಕತ್ತಾರ. ಇದು ಬೇಡ, ನಮಗೆ ಅಡುಗೆ ಮನೆ ಕೇಂದ್ರವನ್ನು ಬೇಡ. ಮೊದಲಿಗೆ ಹೆಂಗಿತ್ತು ಅದೇ ರೀತಿ ನಮ್ಮನ್ನು ಮುಂದುವರಿಸ್ರಿ. ಈ ಅಡುಗೆ ಕೇಂದ್ರ ಮಾಡಿದ್ರೆ ನಾವು ಒಂದು ಲಕ್ಷಾಂತರ ಜನ ನೌಕರಿ ಕಳ್ಕೊಂಡು ಮನೆಗೆ ಹೋಗ್ಬೇಕಾಗೈತಿ. ಅದ್ರಾಗ ಉಳಿದು 10-20 ಸಾವಿರ ಜನಸಂಖ್ಯೆ ಅಷ್ಟೇ ಉಳಿತದ. ಇದ್ರಾಗ ಅಂಗವಿಕಲರದಾರ, ವಿಧವೆಯರದಾರ. ಕೇವಲ ಬಡತನ ಪರಿಸ್ಥಿತಿಯಲ್ಲಿ 2600, 700 ಕನಿಷ್ಠ ವೇತನ ಕಾರ್ಮಿಕರು ತಗೊಳ್ಳೋದು ಅಂತಂದ್ರೆ ಬಿಸಿ ಊಟದವರು. ಅದಕ್ಕೆ ಇದನ್ನು ತಬ್ಬಿ ತಳ್ಳಿದ್ರೆ ಈಗ ಅಂಗವಿಕಲರು, ವಿಧವೆಯರಿದ್ದರೆ ಎಲ್ಲಿ ಹೋಗ್ಬೇಕು ಅವರು? ಅದಕ್ಕಾಗಿ ಈ ಮುಷ್ಕರದಲ್ಲಿ ಭಾಗವಹಿಸಿ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಇವತ್ತು ಅಖಿಲ ಭಾರತ ಮುಷ್ಕರದಲ್ಲಿ ಭಾಗವಹಿಸಿ ನಾವು ಬಿಜಾಪುರ ತಾಲೂಕಿನಿಂದ ಸುಮಂಗ್ಲ ಆನಂದ್ ಶೆಟ್ಟಿ ಅವರು ಮಾತಾಡ್ತಾರೆ.